ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆತ್ಮೀಯ ವೀಕ್ಷಕರೇ, ಇವತ್ತು ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಅದ್ಭುತ ವಿಚಾರ. ನಿಮ್ಮ ಜೀವನದಲ್ಲಿ ನೀವು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಒಂದು ಒಳ್ಳೆಯ ಒಂದು ಯಶಸ್ಸನ್ನು ಕಾಣಬೇಕು, ಮತ್ತು ನಿಮಗೇನಾದರೂ ಸಮಸ್ಯೆಗಳಾಗಿದೆ, ಯಾರಾದರೂ ಮಾಟ ಮಂತ್ರ ಮಾಡಿಸಿರ್ತಾರೆ, ದಿಗ್ಬಂಧನ ಹಾಕಿರ್ತಾರೆ, ನಿಮ್ಮ ಎಲ್ಲ ವಿಚಾರದಲ್ಲೂ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಅಂದಾಗ ನಿಮಗೆ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಇವತ್ತಿನ ದಿವಸ ನಾನು ಕೊಡ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ನೀವು ಖಂಡಿತವಾಗ್ಲೂ ಮಾಡಿಕೊಂಡು ನಿಮ್ಮ ಜೀವನವನ್ನು ಚೆನ್ನಾಗಿ ನೀವು ಯಶಸ್ಸನ್ನು ಪಡ್ಕೋಬಹುದು. ಅಂತಹ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರ. ಆದಿಶಂಕರಾಚಾರ್ಯರು ಮಣಿ ಮಂತ್ರ ಔಷಧ ಅಂತ ಹೇಳಿದ್ದಾರೆ. ಮಣಿ ಅಂದರೆ ಧರಿಸುವಂತಹ ಕಲ್ಲುಗಳು, ನವರತ್ನಗಳು. ಮಂತ್ರ ಅದ್ಭುತವಾಗಿರ್ತಕ್ಕಂಥ ಮೂಲ ಮಂತ್ರ. ಔಷಧ ಅಂದರೆ ನಾವು ತಿನ್ನುವಂತಹ, ಸೇವಿಸುವಂತಹ ಒಂದು ಗಿಡಮೂಲಿಕೆಗಳು, ಮತ್ತು ನಾವು ಬಳಸುವಂತಹ ಕೆಲವು ಒಳ್ಳೆಯ ಒಂದು ಅದ್ಭುತವಾಗಿರ್ತಕ್ಕಂಥ ಮೂಲಿಕೆಗಳು, ವಸ್ತುಗಳು. ಈ ಒಂದು ಮಣಿ ಮಂತ್ರ ಔಷಧ ಅಂತಕ್ಕಂಥ ವಿಚಾರದಲ್ಲಿ ವಿಶೇಷವಾಗಿ ತಾಂತ್ರಿಕದಲ್ಲಿ ಏನಾಗಿದೆ ಅಂತ ಹೇಳಿದರೆ, ಮುದ್ರೆ ಮಂತ್ರ ತಂತ್ರ, ಮುದ್ರೆ ಮಂತ್ರ ತಂತ್ರ. ಈ ಮುದ್ರೆಯಿಂದ ಸಕಲ ರೋಗಗಳನ್ನು ನಿವಾರಣೆ ಮಾಡ್ಬೋದು ಅಂಥೇಳಿ ಆದಿ ಕಾಲದಲ್ಲಿ ದೊಡ್ಡ ದೊಡ್ಡ ಒಂದು ವಿಶೇಷವಾಗಿರ್ತಕ್ಕಂಥ ತಂತ್ರಸಾರ ಗ್ರಂಥಗಳಿರ್ಬೋದು ಅಥವಾ ನಿಮ್ಮ ನೀಲವಂತಿ ಗ್ರಂಥಗಳಿರ್ಬೋದು, ಇಂತಹ ಒಂದು ದೊಡ್ಡ ದೊಡ್ಡ ಗ್ರಂಥದಲ್ಲಿ ಕೊಟ್ಟಿದ್ದಾರೆ. ಅಂತಹ ಒಂದು ಮುದ್ರೆಯನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಈ ಮುದ್ರೆಯನ್ನು ನೀವು ಕರೆಕ್ಟಾಗಿ ಮಾಡಿಕೊಂಡು ಕೊಟ್ಟಿರ್ತಕ್ಕಂಥ ಮಂತ್ರವನ್ನು ಕರೆಕ್ಟಾಗಿ ಜಪ ಮಾಡಿಕೊಂಡ್ರೆ ನಿಮಗೆ ಯಾರು ಎಷ್ಟು ಒಂದು ಕೆಟ್ಟದ್ದು ಮಾಡಿ ಮಾಡಿಸಿರಲಿ ಅಥವಾ ಯಾವುದೇ ಒಂದು ದೊಡ್ಡ ದೊಡ್ಡ ದೋಷಗಳಿರಲಿ, ಅದನ್ನೆಲ್ಲ ತಡೆಯುವಂತಹ ಒಂದು ಅದ್ಭುತ ಒಂದು ಶಕ್ತಿ ಈ ಒಂದು ಮುದ್ರೆ ಮಂತ್ರ ತಂತ್ರಕ್ಕಿದೆ. ತಂತ್ರ ಅಂದರೆ ನಾವು ಮಾಡುವಂತಹ ಕೆಲಸವನ್ನು ಕರೆಕ್ಟಾಗಿ ಮಾಡುವಂಥದ್ದೇ ತಂತ್ರ.
ಮುದ್ರೆ ಯಾವುದು ಅಂತ ಹೇಳಿದ್ರೆ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಒಂದು ಮುದ್ರೆಯನ್ನು ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ. ಆ ಮುದ್ರೆಯಿಂದ ನೀವು ನಿಮ್ಮ ಶತ್ರುಗಳಿಗೆ ರಿವರ್ಸ್ ಹೊಡೆಯೋದಷ್ಟೇ ಅಲ್ಲದೆ ಇಡೀ ಒಂದು ಪ್ರಪಂಚದಲ್ಲಿರ್ತಕ್ಕಂಥ ಸಮಸ್ತ ಒಂದು ವಸ್ತುಗಳಿಗೂ ಕೂಡ ನಿಮ್ಮ ಬಗ್ಗೆ ಕರೆಕ್ಟಾಗಿರ್ತಕ್ಕಂಥ ಒಳ್ಳೆಯ ಒಂದು ರೆಸ್ಪೆಕ್ಟು, ಒಳ್ಳೆಯ ಒಂದು ಮರ್ಯಾದೆ, ಗೌರವ, ಯಶಸ್ಸು ತಂದುಕೊಡುವಂತಹ ಮಹಾಮುದ್ರೆ ಇದು. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಮುದ್ರೆ. ಯಾವ ಯಾವ ಹೇಗೆ ಧರಿಸ್ಬೇಕು ಅಂದರೆ, ಮಂತ್ರವನ್ನು ಮುಂದೆ ಇಟ್ಕೊಂಡು ನೀವು ಮುದ್ರೆಯನ್ನು ಕೈಯಲ್ಲಿ ತೋರಿಸ್ತಾ ಆ ಮಂತ್ರವನ್ನು ಉಚ್ಚಾರಣೆ ಮಾಡುವಂಥದ್ದು. ಎಷ್ಟು ಸಲ ಉಚ್ಚಾರಣೆ ಮಾಡಬೇಕು? ನಾನು ಕೊಡುವಂತಹ ಈ ಒಂದು ಮುದ್ರೆ ಮಂತ್ರವನ್ನು ನಲವತ್ತೆಂಟು ದಿನಗಳ ಕಾಲ ದಿನಕ್ಕೆ ಹದಿನಾಲ್ಕು ಸಾರಿ ಮಂತ್ರೋಚ್ಚಾರಣೆ ಮತ್ತು ಮುದ್ರಾಧಾರಣೆಯನ್ನು ಮಾಡಬೇಕು. ಇದೇ ಥರ ನೀವು ಬೆಳಿಗ್ಗೆ ಸಂಜೆ ಅಥವಾ ಸಂಜೆ ಮಾತ್ರ, ನಿಮ್ಗೆ ಹೇಗೆ ಅನುಕೂಲ ಆಗುತ್ತೋ ಹಾಗೆ ಈ ಸಮಯದಲ್ಲಿ ಇದನ್ನು ನೀವು ಧರಿಸಿ ಕರೆಕ್ಟಾಗಿರ್ತಕ್ಕಂಥ ಜಪವನ್ನು ಮಾಡಿಬಿಟ್ರೆ ನಿಮಗೆ ನೀವು ಅಂದ್ಕೊಂಡಿರ್ತಕ್ಕಂಥ ವಿಚಾರಗಳೆಲ್ಲ ಅನುಕೂಲ ಆಗುತ್ತೆ. ಶತ್ರುಗಳು ನಿಮ್ಮ ಒಂದು ಕಾಲು ಕೆಳಗಡೆ ಬಂದು ಬೀಳುವಂತಹ ಮಹಾಮುದ್ರೆ ಇದು. ಅಂತಹ ಒಂದು ಪವರ್ಫುಲ್ ಆಗಿರ್ತಕ್ಕಂಥ ಮುದ್ರೆಯನ್ನು ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ಬಹಳ ಸಿಂಪಲ್ ಆಗಿರ್ತಕ್ಕಂಥ ಮುದ್ರೆ. ಹೀಗಿಟ್ಕೋಬೇಕು. ಹೀಗಿಟ್ಕೊಂಡು ಐಂ ರಂ ಶಂ ಕ್ಲೀಂ, ಐಂ ರಂ ಶಂ ಕ್ಲೀಂ, ಐಂ ರಂ ಶಂ ಕ್ಲೀಂ ಅನ್ನುವಂತಹ ಮಂತ್ರವನ್ನು ಕರೆಕ್ಟಾಗಿ ಉಚ್ಚಾರಣೆ ಬರಬೇಕು. ನಾಲ್ಕೇ ಅಕ್ಷರ ಈ ಮುದ್ರೆ ಬಹಳವಾಗಿ ಅದ್ಭುತವಾಗಿರ್ತಕ್ಕಂಥ ಕೆಲಸ ಮಾಡಿಕೊಡುತ್ತೆ. ಈ ಮುದ್ರಧಾರಣೆಯನ್ನು ಮಾಡಿ ನೀವು ಸ್ವಲ್ಪ ಮಂತ್ರವನ್ನು ಹೇಳಿ ಒಂದು ಎರಡು ಮೂರು ದಿವಸ ಮಾಡಿ, ಇದರ ಒಂದು ಒಳ್ಳೆಯ ಎನರ್ಜಿ, ಒಳ್ಳೆಯ ಒಂದು ಅನುಕೂಲಗಳು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಇದನ್ನು ನೀವು ನಿಮ್ಮ ಮನೆಯಲ್ಲಿ ಆರಾಮಾಗಿ ಯಾರೂ ಇಲ್ಲದೇ ಇರೋಂಥ ಕಾಮಾಗಿರ್ತಕ್ಕಂಥ ಜಾಗದಲ್ಲಿ ಕೂತ್ಕೊಂಡು ಇದನ್ನು ನೀವು ಮಾಡಿ ನಿಮ್ಮ ಮನಸ್ಸು, ಆರೋಗ್ಯ ಮತ್ತು ನಿಮ್ಮ ಒಂದು ತೊಂದರೆಗಳೆಲ್ಲವೂ ಕೂಡ ದೂರ ಆಗೋದಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಪರಿಹಾರ. ಸೊ ಈ ಒಂದು ಮುದ್ರೆಯನ್ನು ಮಂತ್ರವನ್ನು ಮಾಡಿ ನಿಮ್ಮ ಜೀವನವನ್ನು ಯಶಸ್ಸು ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ವಿಚಾರ. ನಮಸ್ಕಾರ.